ಒಂದು ಕಣಿಕಿ ಮಷಿನ್ ತೊಗೊಂಡ್ರಿ ಅಂದ್ರಲ್ಲ, ಅದು ಹೆಂಗೆ ತೊಗೊಂಡ್ರಿ?
ಹೌದು ಸರ್, ಈಗ ನೀವು ಕೇಳೋ ಪ್ರಶ್ನೆ ಭಾಳ ಉತ್ತಮ ಸರ್. ಇವತ್ತಿನ ದಿವಸ ಮೇವಿಂದು ಭಾಳಷ್ಟು ಅಭಾವ ಅದ ಸರ್.
ಹ್ಞೂ
ಆ ಮೇವಿನ ಅಭಾವನ ನೀಗಿಸ್ಬೇಕು ಅನ್ನೋದು ಈಗ ನೋಡ್ರಿ, ಈಗಾಗಲೇ ವಿಶೇಷವಾಗಿ ಒಂದು ದೊಡ್ಡ ದನ ಸೆಡ್ ಕಟ್ಟಿ ಸರ್. ಅದಕ್ಕಾಗಿ ಮೇವು ನಮ್ಮ ಮನೆ ಇರ್ಲಿಕ್ಕಂದ್ರೆ ಪರವಾಗಿಲ್ಲ, ಮೇವು ಕತ್ತರಿಸೋಕೆ ಕೋಲಿ ಮಾಡ್ಬೇಕಂದ್ರೆ ಅದು ಮೇವು ಕತ್ತರಿಸೋ ಕೋಲಿನೂ ಸಹ ಮಾಡಿಟ್ಟಿನಿ ಸರ್.
ಹ್ಞೂ
ಯಾಕಂದ್ರೆ ಇವತ್ತಿನ ದಿವಸ ಮೂರು ತಿಂಗಳು ಮೈಯಂತ ಕ ಚಾಪ್ ಕಟ್ರ ಜರಿ ಆಯ್ತಂದ್ರೆ ಚಾಪ್ ಕಟ್ರ ಮುಖಾಂತರ ನಾವು ದನಗಳ ಮೇವು ಕೊಟ್ಟೇವಂದ್ರೆ ಮೂರು ತಿಂಗಳು ಮೈಯುವಂಥ ಕಣಿಕೆಯನ್ನು ಕಣಿ ಕಣಿಕೆ ಕತ್ತರಿಸೋ ಇದರಿಂದ ಕಡ್ತಂದು ಕತ್ತರಿಸಿ ಹಾಕುವ ಮೇವನ್ನು ಚಾಪ್ ಕಟ್ರ ಮುಖಾಂತರ ಕತ್ತರಿಸೋದಂದ್ರೆ ಮೂರು ತಿಂಗಳು ತಿನ್ನುವಂಥ ಕಣಿಕೆಯನ್ನು ಇದು ಒಂದು ತಿಂಗಳು ಹಾಕುವಂತಂದ್ರೆ ಮೂರು ತಿಂಗಳಾಗತ್ತೆ ಸರ್.
ಹ್ಞೂ ಹ್ಞೂ
ಚಾಪ್ ಕಟ್ರ ಮುಖಾಂತರ ಕತ್ತರಿಸಿ ನಾವು ದನಗಳ ಜರಿ ಮೇವು ಹಾಕೋದಂದ್ರೆ ಕಡ್ತದಿಂದ ಕತ್ತರಿಸಿ ಹಾಕುವಂಥ ಮೇವು ಒಂದು ತಿಂಗಳ ಮೇವನ್ನು ಮೂರು ತಿಂಗಳ ಮೇವು ಅನುಕೂಲ ಸರ್. ಅದ್ರಾಗೆ ಮೇವನ್ನು ಸ್ವಲ್ಪ ರುಚಿ ಮೇವು ಮಾಡ್ಕೋಬೇಕು ಸರ್, ಗುಣಮಟ್ಟದ ಮೇವು. ಈಗ ಉಪ್ಪಿದ್ದು ಚಪಾತಿ ಊಟ ಮಾಡಿದ್ರೆ ಹೆಂಗಾಗತ್ತೆ, ಉಪ್ಪಿಲ್ ಚಪಾತಿ ಊಟ ಮಾಡಿದ್ರೆ ಹೆಂಗಾಗತ್ತೆ.
ಹ್ಞೂ
ಅದಕ್ಕೆ ನಾವೇನು ಮಾಡಿ ಸರ್, ಕತ್ತರಿಸಂಥ ಕಣಕಿ ಮೇವನ್ನು ಸ್ವಲ್ಪ ಬೆಲ್ಲದ ನೀರ ಮತ್ತು ಉಪ್ಪಿನ ನೀರ ಸಿಂಪರಣೆ ಮಾಡಿ ಎಲ್ಲ ಮಿಕ್ಸ್ ಮಾಡ್ತೀವಿ ಸರ್. ಮಿಕ್ಸ್ ಮಾಡಿ ದನಗಳ ಟ್ರೇ ಮುಖಾಂತರ ತುಂಬಿಡ್ತೇವೆ ಸರ್.
ರೈಟ್. ಈಗ ನೀವು ಅದು ಎಷ್ಟು ಎಚ್ ಪಿ ಮೋಟ್ರ್ ಅದ ರೀ ಅದಕ್ಕೆ?
ಸರ್ ಅದಕ್ಕೆ ದೀಡ್ ಎಚ್ ಪಿ ಮೋಟ್ರ್ ಸರ್.
ದೀಡ್ ಎಚ್ ಪಿ ಮೋಟ್ರ್.
ಹ್ಞೂ ಸರ್.
ಹಾಂ ಹಾಂ ಹಾಂ. ಎಲ್ಲಿ ತೊಗೊಂಡ್ರಿ ಅದು?
ಸರ್ ಅದು ಕೃಷಿ ಇಲಾಖೆಯಿಂದ ಸರ್.
ಎಷ್ಟಕ್ಕೆ ತೊಗೊಂಡ್ರಿ ಅದು?
ಸರ್ ಕೃಷಿ ಇಲಾಖೆಯಿಂದ ಹನ್ನೆರಡು ಸಾವಿರ ರೂಪಾಯಿ ನಾವು ಕಾಂಟ್ರಿಬ್ಯೂಷನ್ ಕಟ್ಟಿ ತೊಗೊಂಡಿವಿ ಸರ್.
ಎರಡೂವರೆ ಸಾವಿರ ಕೊಡು.
ಹ್ಞೂ ಸರ್.
ಈಗ ರೈತರಿಗೆ ಏನೋ ಕೆಲವೊಂದು ಅನುಭವ ಇರಲ್ಲ. ಈಗ ನಿಮಗೆ ವಿಡಿಯೋ ನೋಡ್ತಾರೆ, ಹಾಂ, ಏನಾದರೂ ಬೇಕಾಗಿದ್ದು ನಿಮಗೆ ಕ್ವಶನ್ ಕೇಳಿದ್ರು ಫೋನ್ ಹಚ್ಚಿ ನಮಗೆ ಕೇಳ್ತಾರೆ, ಸರ ಅವರು ಶೆಟ್ಟಪ್ಪನವ್ರ ಫೋನ್ ನಂಬರ್ ಕೊಡ್ರಿ, ಅವ್ರಿಗೆ ಸ್ವಲ್ಪ ಕೇಳಬೇಕದಂತ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ನೀವು ಅದನ್ನು ಬಂದ್ರೆ ಅವ್ರಿಗೆ ಉಪದೇಶ ಮಾಡ್ತಿರೋ ಏನು ಬ್ಯಾಡಪ್ಪ ಕಿರಿಕಿರಿ ಆತವ ಅಂಥೇಳಿ ಹಿಂಗತ್ತೀರೋ, ಏನು ವಾಟ್ಸಪ್ಪಕ್ಕೆ ಬಿಡು ಅಂತೀರೋ?
ಸರ್ ನೀವು ಕೇಳೋ ಪ್ರಶ್ನೆ ಭಾಳ ಉತ್ತಮ ಸರ್.
ಹಾಂ
ನಮ್ಮ ನಂಬರ್ ತೊಗೊಂಡಿರಲ್ಲ ಬೈಯಕ್ಕೆ ಚಾಲು ಮಾಡ್ತಾರೆ ರೀ.
ಹಾಂ
ಯಾಕಂದ್ರೆ ನಾವು ತೋಟದಾಗ ಜರಿ ಇದ್ದೇವಂದ್ರೆ ಸರ ವ್ಯಾಪ್ತಿ ಪ್ರದೇಶದ ಹೊರಗಡೆ ಇದ್ದಾರೆ, ಇದು ನಮ್ಮ ರಿಂಗ್ ಟೌನ್ ಇದೆ ರೀ.
ಹಾಂ ಹಾಂ ಹಾಂ
ಈಗ ನೋಡ್ರಿ, ಹಿಂಗೆ ಒಂದು ಘಟನೆ ನಡೀತ್ರಿ. ನಮ್ಗೆ ದಿಲ್ಲಿಯಿಂದ ಬಬ್ಲಾ ಸರ್ ಅಂತದಾರ ಸರ್ ಒಬ್ಬರು, I C ಏರಿಯಾದೊಳಗೆ ಅದಾರ ಸರ್, ನಮ್ಮ ಕೃಷಿ ಅನುಸಂಧಾನ ಇಲಾಖೆ ಒಳಗೆ.
ಹಾಂ ಹಾಂ ಹ್ಞೂ
ಅವ್ರು ನನ್ನ ನೇರವಾಗಿ ಸಂಪರ್ಕ ಫೋನ್ದಾಗ ಮಾತಾಡ್ಬೇಕು ಭಾಳಷ್ಟು ಪ್ರಯತ್ನ ಮಾಡಿದ್ರು ಸರ್. ಎರಡು ದಿವಸದಿಂದ ಪ್ರಯತ್ನ ಮಾಡಿದ್ರು ಸಿಗಲಿಲ್ಲ. ಅವ್ರು ನೇರವಾಗಿ ಏನು ಮಾಡಿದ್ರಿ, ಬಿಜಾಪುರ ಕೆ ವಿ ಕೆಗೆ ಫೋನ್ ಹಚ್ಚಿದ್ರಿ.
ಹ್ಞೂ
ಅಲ್ಲಿ ಮುಖ್ಯಸ್ಥರು ನನಗೆ ಫೋನ್ ಹಚ್ಚಿದ್ರಿ. ಅವರು ಮುಖ್ಯಸ್ಥರು ಅವಾಗ ಡಾಕ್ಟರ್ ವಾಲಿ ಸರ್ ಇರ್ತಿದ್ರು ಸರ್.
ಹ್ಞೂ
ಅವ್ರನ್ನ ಫೋನ್ ಹಚ್ಚಿದ್ರು, ನಾವ್ಯವ್ರು ಎಲ್ಲರೂ ಇರ್ತಾರೆ ಯಾರಿಗೂ ತಪ್ಪ ಅಂತಂದ್ರೆ ಸರ್. ಅವ್ರೇನು ಮಾಡಿ ಬ್ಯಾಸತ್ತು ಇಂಡಿ ಕೆ ವಿ ಕೆ ಫೋನ್ ಹಚ್ಚ ಸರ್.
ಹ್ಞೂ
ಅವ್ರು ನೆಗಳೂರು ಸರ್ ನನಗೆ ಫೋನ್ ಹಚ್ಚಿದ್ರು, ಅವಾಗೂ ಸಿಗಲಿಲ್ಲ. ಆ ನೆಗಳೂರು ಸರ್ ಸ್ವತಃ ಏನು ಮಾಡಿದ್ರಿ, ಜೀಪ್ ಕೊಟ್ಟು ಆ ಡ್ರೈವರ್ನ ಕಳಿಸ್ಕೊಟ್ರು, ಕ್ವಿಕ್ಕಾಗಿ ಇಲ್ಲಿ ಕರ್ಕೊಂಡು ಬಾ ಅವ್ರಿಗೆ ಅಂತಂದು.
ಓ
ಆವಾಗ ನಾನು ಅಲ್ಲಿ ರೈತ ವೇಷದಾಗ ನಾನು ಕೆಲಸ ಮಾಡ್ತಿದ್ರೆ ಜೀಪ್ ಬಂತು, ಇದು ಯೂನಿವರ್ಸಿಟಿ ಜೀಪಿ ಅದ, ಕೆ ವಿ ಕೆ ಜೀಪಿ ಅದ, ನಾವು ಓಡಿ ಬಂದು ಪರಾಣಿಕೆ ಯಾಕ್ರಿ ನಾವು ಎಲ್ಲಿದ್ದೀರಿ ನೀವು ಸರ್, ನಿಮ್ಗೆ ಬಬ್ಲಾ ಸರ್ ಫೋನ್ ಮಾಡತ್ತಾರ, ಮತ್ತು ವಾಲಿ ಸರ್ ಫೋನ್ ಮಾಡತ್ತಾರ, ನೆಗಳು ಸರ್ ಫೋನ್ ಮಾಡತ್ತಾರ ಇಲ್ಲ.
ಹಾಂ ಹಾಂ
ನಾ ಹೇಳಿದೆ ರೀ, ನಮ್ಮ ಏರಿಯಾದಾಗ ಒಟ್ಟೆ ಕನ ರೇಂಜ್ ಬರೋದಿಲ್ಲ, ನಾವು ಎತ್ತರ ಭಾಗಕ್ಕೆ ಬಂದೇವಂದರೆ ನಾವು ಇದು ಮಾಡ್ತೀವಿ, ಯಾರಾದ್ರೂ ನಮ್ಗೆ ಫೋನ್ ಮಾಡೋದು ಮಟ್ಟದಾರೆ ಮೆಸೇಜ್ ಮುಖಾಂತರ ಇದು ಮಾಡ್ತಾರೆ.
ಹಾಂ
ಅವ್ರ ಮೆಸೇಜ್ ಕ್ಯೂ ಕಾಲ್ ಮೀ ಅಂತ ಮೆಸೇಜ್ ಕಳ್ಸಿದ್ರೆ ನಾವು ಎತ್ತರ ಭಾಗಕ್ಕೆ ಬಂದು ಫೋನ್ ಮಾಡ್ತೇವೆ ಸರ್. ಅದಕ್ಕೆ ದಯಮಾಡಿ ತಾವು ತಪ್ಪು ತಿಳ್ಕೊಳ್ಳಾರ್ದೆ ತಾವು ತಪ್ಪು ತಿಳ್ಕೊಳ್ಳಾರ್ದೆ ನಮಗೆ ಫೋನ್ ಮಾಡೋದ್ರೆ ರಾತ್ರಿ ಎಂಟು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕ ನೀವು ಎನಿ ಟೈಮ್ ಮಾಡ್ಬೋದು.
ನೋಡಿ. ಹಾಂ ಹಾಂ ಹ್ಞೂ
ನಮ್ಮ ಹತ್ತಿರ ಮೊಬೈಲ್ ಇರ್ತದೆ, ನೀವು ಯಾವುದೇ ಪ್ರಶ್ನೆ ಆಗಿರ್ಬೋದು ಅದಕ್ಕೆ ನಾನು ಉತ್ತರ ಮಾಡ್ಲಿಕ್ಕೆ ಸದಾ ಸಿದ್ಧದೇನೆ ಅಂತ ಹೇಳ್ತೀನಿ.
ನಾ ಇಲ್ಲಿ ಬಂದಿನಲ್ಲ ರೈತ ಬಾಂಧವ್ರಿ, ನಂದು ಫೋನ್ ವರ್ಕನೇ ಆಗಲಿಲ್ಲ ಅಲ್ಲಿ ಒಳಗಡೆ ಹೊಲ್ದಾಗ ಹೋದಾಗ. ನಾ ಎಷ್ಟೋ ಮಂದಿಗೆ ಹಚ್ಚೋಕೆ ಪ್ರಯತ್ನ ಮಾಡಿದೆ, ಏನು ಮಾಡೋದು, ವರ್ಕೇ ಆಗಲ್ಲ ಅಲ್ಲಿ. ಇಲ್ಲಿ ಸ್ವಲ್ಪ ಮೇಲ್ಗಡೆ ಬಂದು ಕೂತಾಗ ಸ್ವಲ್ಪ ರಿಸೀವ್ ಆಗ್ತವೆ ಸಿಗ್ನಲ್. ಒಮ್ಮೆ ಬರುತ್ತೆ, ಒಮ್ಮೆ ಬರಲ್ಲ, ಒಮ್ಮೆ ಬರುತ್ತೆ, ಒಮ್ಮೆ ಬರಲ್ಲ. ಅವ್ರು ಹೇಳಿದ್ರಲ್ಲ ಸರು, ರಾತ್ರಿ ಎಂಟರಿಂದ ಮಾಡಿ, ಅವ್ರು ಫ್ರೀನೂ ಇರ್ತಾರೆ, ಮಾತಾಡ್ತಾರೆ, ಇದನ್ನು ಮಾಡ್ತಾರೆ, ನಿಮಗೆ ಹೇಳ್ತಾರೆ. ಅವ್ರ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಾನು. ಹಾಂ, ಅವ್ರದ್ದೆಲ್ಲ ಮಾಡಿರಿ. ಇನ್ನೊಂದು ಏನಪ್ಪ ಅಂದ್ರೆ, ಹನ್ನೊಂದುವರೆ ಹನ್ನೆರಡಕ್ಕೆ ಬಂದಿದ್ದೆವು. ಈ ನಾಲ್ಕು ಗಂಟೆ ನಾವು ಶೂಟಿಂಗ್ ಮಾಡ್ತಾನೆ ಇದ್ದಿದ್ದೆವು. ನನಗನ್ಸಿದ ಮಟ್ಟಿಗೆ ಇನ್ನೊಂದು ಎರಡು ದಿವ್ಸ ಶೂಟಿಂಗ್ ಮಾಡಿದ್ರು ಇವರು ಜ್ಞಾನ ಹೊರಗೆ ಎಳೆಯೋದಾಗಲ್ಲ. ಹ್ಞೂ, ಅಷ್ಟು ಜ್ಞಾನದ ಇವ್ರ ಬಲ್ಲಿ. ಹಾಂ, ಅದಕ್ಕೆ ದಯಮಾಡಿ ನೀವು ಸಾಧ್ಯ ಆದರೆ ಇದು ವಿಜಯಪುರದಿಂದ ಹೊರ್ತಿ ಅಂದರೆ national highway Solapur, Vijayapura to Solapur ಏನು ಹೈವೇ ಇದೆ, ನಂಬರ್ ಫಿಫ್ಟಿ ಟೂ ಅಲ್ರಿ ಸರ್ ಅದು?
ಹದಿಮೂರು ಸರ್.
ಹದಿಮೂರು ಅಲ್ರಿ?
ಹಾಂ, ಎನ್ ಎಚ್ ತೀರಾ ಹದಿಮೂರು ಸರ್, ಸೊಲ್ಲಾಪುರವೇ
ಹಾಂ, ಎನ್ ಎಚ್ ಹದಿಮೂರು, Vijayapura to Solapur, then Poona ಅಂತ ಹೋಗುತ್ತೆ ಅದು. ಅಲ್ಲಿ ಬಂದರೆ ಹೊರ್ತಿ ಅಂತ ಒಂದು ಊರು ಬರುತ್ತೆ. ಅಲ್ಲಿಂದ ಲೆಫ್ಟ್ ಟರ್ನ್ ಆಗ್ಬೇಕು. ಲೆಫ್ಟ್ ಟರ್ನ್ ಆಗಿ ಒಂದು ಎಷ್ಟು ಕಿಲೋಮೀಟ್ರ್ ಬರ್ಬೇಕು ಸರ್?
ಸರ್. ಇದು ಒಂದು ಎಂಟು ಕಿಲೋಮೀಟ್ರ್ ಬರ್ಬೇಕು ಸರ್.
ಯಾವ ಊರು ಅದು?
ಅಲ್ಲಂದ್ರೆ ಆರು ಕಿಲೋಮೀಟ್ರ್ ಸರ್, ಅದು ಸಾವಳ ಸಂಘ ಸರ್.
ಹಾಂ, ಹೊರ್ತಿಯಿಂದ ಸಾವಳು ಸಂಘ ಆರು ಕಿಲೋಮೀಟ್ರ್ ಆಗ್ತದೆ. ಆ ಸಾವಳು ಸಂಘದಿಂದ ಇಲ್ಲಿ ಎಷ್ಟಾಗುತ್ತೆ ರೀ ಸರ್?
ಇಲ್ಲಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ ಸರ್
ಸಾವಳು ಸಂಘದಿಂದ ದೇವರ ನಿಂಬರಿಗೆ ಅಂಥೇಳಿ ಒಂದು ರೋಡ್ ಹೋಗುತ್ತೆ.
ರೋಡ್.
ಅದ್ರ ಮ್ಯಾಲೆ ಬಂದರೆ ಮೂರು ಕಿಲೋಮೀಟ್ರ್ ಮೇಲೆ ಬಂದು ಯಾರಾದರೂ ಶೆಟ್ಟೆಪ್ಪ ನಾವಿಯವ್ರ ತೋಟ ಯಾವಾಗ ಅಂದರೆ ಹೇಳ್ತಾರೆ ನಿಮ್ಗೆ. ಹಾಂ, ಬನ್ನಿ, ಇಲ್ಲಿ ಬಂದರೆ ದೊಡ್ಡ ಜ್ಞಾನ ಸಿಗುತ್ತೆ. ಅವ್ರ ಜೊತೆ ಒಂದೇ ತಾಸು ಕೂತು ಮಾತಾಡ್ರಿ ನೀವು ಅವರಿದ್ರೆ. ಅವರು ಭಾಳ ವಿರಳ ಸಿಗೋದು. ಬರೀ ಟ್ರೈನಿಂಗ್ಸು ಅವು ಇವು. ಈ ಒಂದು ವರ್ಷದಿಂದ ಪೂನಾ ಟ್ರೈನಿಂಗ್ ಮುಗಿಸಿದ್ದಾರೆ, ಬೆಂಗಳೂರು ಟ್ರೈನಿಂಗ್ ಮುಗಿಸಿದ್ದಾರೆ. ಒಟ್ಟು ಅನುಭವ ತೊಗೋಬೇಕು. ಅನುಭವ ಇದ್ದಲ್ಲಿ ಅಮೃತ ಇದೆ ಅಂತ ಹಿರಿಯರು ಹೇಳ್ಯಾರ. ಆ ಅನುಭವ ತೊಗೊಂಡು ಇಲ್ಲೆಲ್ಲ ಅಮೃತ ನಿರ್ಮಾಣ ಮಾಡ್ಲಿಕತ್ತಾರೆ. ಭಾಳ ತುಂಬ ಸಂತೋಷ ಆಯ್ತು ನನಗೆ ಬಂದು ಇಂಥ ಏರಿಯಾದೊಳಗೆ ಇಂಥ ಒಬ್ಬರು ತಲಿವಾನರು. ಅವ್ರು ನೋಡಿ ಅವರು ನನಗೆ ಹೇಳಿದ್ರು, ಇನ್ನೂ ನಮ್ಮ ಮನೆ ಧರ್ಮದ ಪ್ರಕಾರ ಮುಂಜಾನೆ ಎದ್ದು ಕೂಡಲೇ ಯಾವುದಾದ್ರೂ ಹಳಿ ಗಿರಾಕಿಗಳು ಬಂದ್ರೆ ಅವ್ರನ್ನ ಕಟಿಂಗ್ ಮಾಡಿ ದಾಡಿ ಮಾಡಿ ಮುಂದೆ ನಾ ಅಲ್ಲಿ ಇದು ಮಾಡ್ತೀನಿ ಅಂತ ಹೇಳ್ತಾರೆ ಅವರು. ಸೇಮ್ ಮಲ್ಲು ಜಮಖಂಡಿ, ಏನೂ ಬಿಟ್ಟಿಲ್ಲ ಅವರು. ನಮ್ಮ ಉದ್ಯೋಗ, ನಮ್ಮ ಮನೆತನ ಉದ್ಯೋಗಕ್ಕೆ ಏನು ಅವ್ರು ಮಲ್ಲು ಜಮಖಂಡಿ ಅವ್ರು ಹೇಳ್ತಾರೆ, ನಾನು ಇದು ಒಂದು ವೇಳೆ ವಿಡಿಯೋ ಬಿಟ್ಟಿದ್ದು ತಪ್ಪದೆ ಅಂದರೆ ನಾ ಮತ್ತೆ ಕಟಿಂಗ್ ಮಾಡ್ಲಿಕ್ಕೆ ಅಂಗಡಿಗೆ ಹೋಗ್ತೀನಿ ಅಂತಾರೆ ಅವರು. ಹಾಂ ನೋಡಿ ಎಂಥ ದೊಡ್ಡದು ಬಿಚ್ಚಿಡೋ, ನಾ ಎಷ್ಟೋ ಮಂದಿ ಮುಚ್ಚಿಡಬಹುದು ಅದನ್ನು, ಆದರೆ ಬಿಚ್ಚಿ ತೋರಿಸ್ತಾ ಇದ್ದಾರೆ ನಾವು ಏನು ನಾವು ಏನಿಲ್ಲ ಅಂತ. ಮೊದಲು ಶ್ರೀಮಂತರಿದ್ದರು ಇವ್ರ ತಂದೆ, ಇವ್ರ ಮುತ್ಯ ಇದು ಅದು. ಬಟ್ ಈಗಿನ ಕಂಡೀಷನ್ದೊಳಗೆ ನೋಡಿದ್ರೆ ನೀರಿಲ್ಲ, ಇಲ್ಲಿ ಮಳೆ ಇಲ್ಲ ಅಂತಲ್ಲಿ ಒಂದೆರಡು ಇಂಚ್ ನೀರಿನೊಳಗೆ ಬೆಳೀತಾ ಇದ್ದಾರೆ ಇವರು. ದೊಡ್ಡ ಒಕ್ಕಲ್ತನ, ನೈಸರ್ಗಿಕ ಒಕ್ಕಲ್ತನ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾಯಿದ್ದಾರೆ. ಭಾಳ ಆನಂದ ಆಯ್ತು ನನಗೆ ಬಂದು. ಒಂದು ವೇಳೆ ಇಂಥ ರೈತರು ಸಾಧಕರು ಯಾರೇ ನಿಮ್ಮ ಹತ್ರ ಇದ್ದರು ಅಂದ್ರೆ ಹೇಳಿ, ನಾವು ಸ್ವಂತ ನಮ್ಮ ಜೀಪ್ ತೊಗೊಂಡು ಬಂದು ಅಲ್ಲಿ ಶೂಟಿಂಗ್ ಮಾಡಿ ನಾವು ಅಪ್ಲೋಡ್ ಮಾಡ್ತೇವೆ. ನೈಸರ್ಗಿಕವಾಗಿರ್ಬೇಕು. ಮಿನಿಮಮ್ ತೊಂಬತ್ತು ಬೇಡ ಎಂಬತ್ತು ಪರ್ಸೆಂಟರೇ ನೀವು ನೈಸರ್ಗಿಕ ಉಪಯೋಗ ಮಾಡಬೇಕು. ಗೋಮೂತ್ರ, ಜೀವಾಮೃತ, ಗೋಕೃಪಾಮೃತ, ಇನ್ನೊಂದು ತ್ರೀ ಅಮೃತ ಅಂತ ಹೇಳಿದ್ರೆ ತ್ರಿಮೂರ್ತಿ ಟಾನಿಕ್, ಇಂಥವುಗಳನ್ನು ನೀವು ಉಪಯೋಗ ಮಾಡಬೇಕು.
ತ್ರಿಮೂರ್ತಿ ಟಾನಿಕ್ ಸರ್.
ಒಂದು ಹತ್ತು ಇಪ್ಪತ್ತು ಪರ್ಸೆಂಟಿಗೆ ಯಾವುದೋ ಒಂದು ದೊಡ್ಡ ರೋಗ ಬರ್ತದೆ, ಇದು ಬರ್ತದೆ. ಈಗ ನಾವು ಕೊರೋನಾ ಬಂದ ಕೂಡಲೇ ವ್ಯಾಕ್ಸಿನ್ ಹಾಕೊಳ್ಳೋದಲ್ಲ, ನಾವು ಆಯುರ್ವೇದಕ್ಕೆ ತೊಳ್ಕೊತ್ಕೊಂಡಿರ್ತೇವೆ. ಹಾಗೆ ಯಾವುದೇ ಒಂದು ದೊಡ್ಡ ರೋಗ ಅಟ್ಯಾಕ್ ಆಯ್ತಂದ್ರೆ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಏನಾದರೂ ತಂದು ಸ್ಪ್ರೇ ಮಾಡ್ಬೋದು ನೀವು. ಆದರೆ ಭೂಮಿ ಕೊಡೋದು ಹಂಡ್ರೆಡ್ ಪರ್ಸೆಂಟ್ ಸಾವಯವ ಕೊಡೋರು ಅಂಥವ್ರು ಯಾರಾದರೂ ಇದ್ದರೆ ನಾವು ಬಂದು ಪೂರ್ತಿ ಕೆಮಿಕಲ್ ಮಾಡೋರು ನಾವು ಮಾಡೋದಿಲ್ಲ. ನನಗಿದೇನು ಇದು ಹಣದ ಸಂಬಂಧ ಮಾಡ್ತಾಯಿಲ್ಲ, ಇದು ಪ್ರಸಿದ್ಧಿ ಸಂಬಂಧ ಮಾಡ್ತಾಯಿಲ್ಲ. ಯಾಕಪ್ಪ ಅಂದ್ರೆ ಹಾಗೆ ಎಲ್ಲರದು ಮಾಡ್ಕೋತ ಹೋದಂದರೆ ಒಂದು ತಿಂಗಳಿಗೆ ಸಾವಿರ ರೈತರದ್ದು ಮಾಡಬಹುದು ನಾ. ನನಗೆ ಬೇಕಾಗಿದ್ದು ನೈಸರ್ಗಿಕ ಕೃಷಿಕರು, ಸುಭಾಷ್ ಪಾಳೇಕರ್ ಕೃಷಿಕರು, ಅಂಥವ್ರದ್ದು ಏನಾದರೂ ಇದ್ದರೆ ನಾ ಮಾಡ್ತೀನಿ. ಇಲ್ಲ ಅಂದ್ರೆ ನಾ ಆ ಕಡೆ ಹೋಗೋದಿಲ್ಲ. ನನಗೇನು ಹೆಚ್ಚು ಸಬ್ಸ್ಕ್ರೈಬರ್ ಬೇಕಾಗಿಲ್ಲ, ಹೆಚ್ಚು ಅದರಿಂದ ಇನ್ಕಮ್ ಬೇಕಾಗಿಲ್ಲ, ಏನಿಲ್ಲ. ದೇವರು ಕೊಟ್ಟಿದ್ದಾನೆ ಸಾಯಿಬಾಬಾ. ನಮ್ಮದೊಂದು ಸಾಯಿಬಾಬಾ ಗುಡಿ ಇದೆ ಬಿಜಾಪುರ ಹೊನಗನಹಳ್ಳಿ ಹತ್ತಿರ ರೋಡಿಗೆ, ಬಾಗಲಕೋಟೆ ರೋಡಿಗೆ. ಅದು ಸೇವಾ ಮಾಡ್ತೇವೆ ನಾವು. ಬಾಬಾ ನಮಗೆ ಚೆನ್ನಾಗಿ ಕಾಪಾಡಿದ್ದಾನೆ. ನನಗೇನಿದು ಕುಂತು ಅಂದ್ರೆ ರೈತರಿಂದ ರೈತರಿಗೆ ಕೂಡಿಸ್ಬೇಕು, ಅದು ನೈಸರ್ಗಿಕ ಕೃಷಿಕರನ್ನು ಕೂಡಿಸ್ಬೇಕು. ನಮ್ಮ ಮಕ್ಕಳು ಮೊಮ್ಮಕ್ಕಳು ನೈಸರ್ಗಿಕ ತಿನ್ನಬೇಕು, ಹಾಂ ಅದನ್ನು ತಿನ್ನಬೇಕು, ನೈಸರ್ಗಿಕ ವಿಷ ತಿನ್ನಬಾರ್ದು. ಈಗೆಲ್ಲ ಹದಿನೈದು ಹದಿನೆಂಟು ವರ್ಷಕ್ಕೆ ಕ್ಯಾನ್ಸರ್ ಬರ್ತಾಯಿವೆ ಮಕ್ಕಳಿಗೆ. ನೋಡಿ ಒಂದು ಜರ ವಿಚಾರ ಮಾಡಿರಿ, ಆದಷ್ಟು ನೈಸರ್ಗಿಕವನ್ನು ಅಪ್ಲೈ ಮಾಡ್ಕೋರಿ. ಅದನ್ನು ಗೋವುಗಳನ್ನು ಸಾಕ್ರಿ, ಆಕಳುಗಳನ್ನು ಸಾಕ್ರಿ. ಅದರ ಹೆಂಡಿ, ಉಚ್ಚಿ, ಮೂತ್ರ, ಅದರ ಮಜ್ಜಿಗೆ ಭಾಳ ಉಪಯೋಗ ಒಕ್ಕಲ್ತನಕ್ಕೆ.
ಪ್ರತಿ ವರ್ಷ ನಾನು ಏನು ಮಾಡ್ತೇನೆ ಸರ್, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ವರ್ಷದಿಂದ ನನ್ನದೇ ಆದ ವರ್ಷದ ಕ್ರಿಯಾಯೋಜನೆ ಮಾಡ್ಕೋತೀನಿ ಸರ್. ಯಾವುದೇ ಸಂಘ ಸಂಸ್ಥೆ ಮತ್ತು ಇಲಾಖೆಗಳು ಹೋದ್ರೆ ಅವ್ರದ್ದೇ ಆದ ಒಂದು ದೂರದೃಷ್ಟಿ ಇರ್ತದೆ ಸರ್. ಈ ವರ್ಷನಾಗ ಏನು ಮಾಡಬೇಕು, ಎಷ್ಟು ಮಾಡಬೇಕು, ಎದರಿಂದ ಮಾಡಬೇಕು, ಅದನ್ನು ಆರ್ಥಿಕ ಸಹಾಯ ಹೆಂಗೆ ಪಡಬೇಕು ಅನ್ನೋದು ಒಂದು ಮಾದರಿ ಇರ್ತದೆ ಸರ್. ಈ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತರಿಂದ ಪ್ರತಿ ಎಲ್ಲ ನನ್ನದೇ ಆದ ಒಂದು ದೂರದೃಷ್ಟಿ ಒಂದು ಇಟ್ಕೊಂಡೆ ಸರ್. ಇಲ್ಲಿ
ಖರ್ಚು ಎಷ್ಟು ಮಾಡಿರಿ, ಇನ್ಕಮ್ ಎಷ್ಟು ಬಂತು ಅದನ್ನು ಬರ್
ಇಲ್ಲ ಸರ್, ಇದು ವರ್ಷದ ಕ್ರಿಯಾಯೋಜನೆ ಸರ್, ಏನು ಮಾಡಬೇಕು ಅನ್ನೋದು ಸರ್.
ಹಾಂ
ಇನ್ನು ಬೆಳೆ ಕ್ರಾಪ್ ಕಾ ಕ್ಯಾಲೆಂಡ್ರ್ ಅಂತ ಮಾಡ್ಕೊಂಡು ಸರ್ ನಾನು ಆ ಕೆ ಬೆಳೆ ಕ್ಯಾಲೆಂಡ್ರ್ ಒಳಗೆ ಅದ್ರೊಳಗೆ ನಾನು ಯಾವ ತಿಂಗಳೊಳಗೆ ಯಾವ ಬೆಳೆ ಬಿತ್ತದ, ಯಾವಾಗ ಎಡಿ ಹೊಡೆದ, ಯಾವಾಗ ಮೆಟ್ಕಸ್ ತೆಗದ, ಆಮೇಲೆ ಮಲ್ಚಿಂಗ್ ಯಾವಾಗ ಮಾಡ್ದ, ಆ ತ್ರಿಮೂರ್ತಿ ಟಾನಿಕ್ ಯಾವಾಗ ಹೊಡೆದ, ಅಗ್ನಿ ಅಸ್ತ್ರ ಯಾವಾಗ ಹೊಡೆದ, ಬೇವಿನ ಕಷಾಯ ಯಾವಾಗ ಹೊಡೆದ, ಆಮೇಲೆ ಮತ್ತು ಗೊಬ್ಬರ ಯಾವಾಗ ಹಾಕದ, ಕೋಳಿ ಗೊಬ್ಬರ, ಹಂದಿ ಗೊಬ್ಬರ, ಇವೆಲ್ಲ ಸಾವಯವ ಗೊಬ್ಬರ ಯಾವಾಗ ಹಾಕದ, ಆಮೇಲೆ ಅದು ಎಷ್ಟು ಬೆಳೆ ಬತ್ತು, ಆಮೇಲೆ ಮೇವು ಎಟ್ಟು ಬತ್ತು, ಕಾಳು ಎಟ್ಟು ಬತ್ತು ಅನ್ನೋದು ನನ್ನದೇ ಆದ ಡೈರಿ ಇರ್ತದೆ ಸರ್.
ಹ್ಞೂ
ಆದ್ರೆ ಒಟ್ಟಾರೆ ಸಾರಾಂಶ ವರ್ಷ ಸಾರಾಂಶದೊಳಗೆ ಈ ವರ್ಷ ಮೇವಿದೊಳಗೆ ಲಾಭ ಬತ್ತು ನಷ್ಟ ಬತ್ತು, ಈ ವರ್ಷ ಕಾಳಿನೊಳಗೆ ಲಾಭ ಬತ್ತು ನಷ್ಟ ಬತ್ತು, ಈ ವರ್ಷ ಮಣ್ಣಿನ ಫಲವತ್ತತೆ ಒಳಗೆ ಮಣ್ಣಿನ ಫಲವತ್ತತೆ ಗುಣಮಟ್ಟ ಕಡಿಮೆ ಇತ್ತು, ಹೆಚ್ಚಾಯ್ತು, ಮಧ್ಯಮ ಇತ್ತು, ಈ ರೀತಿ ಮಾಡ್ತೇನೆ ಸರ್ ಇದ್ರೊಳಗೆ.
ಈ ಬುಕ್ ಮಾಡಿರಿ.
ಹ್ಞೂ ಸರ್.
ಹ್ಞೂ ಹ್ಞೂ ಅದು ರೀ.
ಹ್ಞೂ ಇದ್ರ ಸರ ಇನ್ನೊಂದು ಇದರಲ್ಲಿ ವಿಶೇಷ ಅಂದ್ರೆ ನಮ್ಮ ತೋಟಕ್ಕೆ ಯಾರೇ ಇಲ್ಲಿವರೆಗೆ ಸಾಕಷ್ಟು ಜನ ಅಧಿಕಾರಿಗಳು ಮತ್ತು ಅನುಭವಿಗಳು ಮತ್ತು ಕೃಷಿ ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರ್ ಬಂದು ಹೋಗ್ತಾರೆ ಸರ್.
ಹ್ಞೂ
ಅವಾಗ ಒಬ್ಬ ರೈತರು ಬಂದ್ರು ಸರ್. ಅವ್ರ ರೈತರು ಬಂದು ಏನಂದ್ರೆ ಸರ್, ಭಾಳಷ್ಟು ಜನ ಬಂದು ಹೋಗ್ಯಾರ ಅಂತ ಹೇಳ್ತೀರಿ, ಬಾಯ ಭಾಳಷ್ಟು ಬಂದು ಹೋಗೋದು ನಾನು ತೋರಿಸ್ರಿ ಎಲ್ಲದಂತಂದ್ರು. ಆವಾಗ ನನ್ನ ಪಕ್ಕನ ಫ್ಲ್ಯಾಶ್ ಆಯಿತು, ನಾನು ಸಂದರ್ಶನ ಡೈರಿ ಯಾಕೆ ಇಡಬಾರ್ದು ಅಂತ. ಆ ಉದ್ದೇಶದಿಂದ ಇಲ್ಲಿ ಎರಡು ಸಾವಿರದ ಹ್ಞೂ ಸರ್ ಎರಡು ಸಾವಿರದ ಹದಿನಾಲ್ಕರಿಂದ ಕೃಷಿ ಸಂದರ್ಶಕರ ಭೇಟಿ ಪುಸ್ತಕ ಅಂತ ಮಾಡ್ಕೊಂಡು ಸರ್.
ಸರಿ. ಹ್ಞೂ
ಈ ಸಂದರ್ಶಕರ ಭೇಟಿ ಪುಸ್ತಕದಲ್ಲಿ ಏನಿರ್ತದಪ್ಪ ಅಂತಂದ್ರೆ, ಒಂದು ನಿಮಿಷ ಸರ್, ಇಲ್ಲಿ ಸಂದರ್ಶಕರ ಹೆಸರು ಅಂತ ಇರ್ತಾರೆ ಸರ್.
ಹ್ಞೂ ಹ್ಞೂ
ಅದು ಅವ್ರ ಪೂರ್ಣ ವಿಳಾಸ ಇರ್ತದೆ ಸರ್, ಅವರು ರೈತರ ಹುದ್ದೆ ಇರ್ತದೆ ಸರ್, ಅವ್ರ ರೈತರು ಅಥವಾ ಏನದು ಅವ್ರ ವಯಸ್ಸು ಸರ್, ಅವ್ರ ವೈಯಕ್ತಿಕ ಮೊಬೈಲ್ ಸಂಖ್ಯೆ ಮತ್ತು ಆಫೀಸ್ ಸಂಖ್ಯೆ ಇರ್ತದೆ ಸರ್. ಆಮೇಲೆ ಎಷ್ಟನೇ ತಾರೀಕಿಗೆ ಬಂದರು, ವಾರ ಯಾವಾರ, ಆಮೇಲೆ ಫಾರ್ಮ್ ಒಳಗಡೆ ಬಂದ ಸಮಯ ಎಷ್ಟಿತ್ತು, ಫಾರ್ಮಿಂದ ಹೊರಗೆ ಹೋದ ಸಮಯ ಎಷ್ಟಿತ್ತು, ಆಮೇಲೆ ಒಟ್ಟು ವೀಕ್ಷಣೆ ಸಮಯ ಎಷ್ಟು ಗಂಟೆ ಅವರು ವೀಕ್ಷಣೆ ಮಾಡಿದ್ರು, ಆಮೇಲೆ ವಾಹನ ಯಾವ್ದಿತ್ತು, ವಾಹನ ನಂಬರ್, ಆಮೇಲೆ ಆಹ್ವಾನಿಸಿದ ಅಧಿಕಾರಿಗಳು ಅಥವಾ ರೈತರ ಸಂಖ್ಯೆ ಎಷ್ಟು, ಒಟ್ಟು ಎಷ್ಟು ಮಂದಿ ಬಂದಿದ್ರು, ಅದ್ರೊಳಗೆ ಗಂಡೆಷ್ಟು ಹೆಣ್ಣೆಷ್ಟು. ಆಮೇಲೆ ಇಲ್ಲಿ ಬಂದಾಗ ಸರ್ ಅವರ ಅನಿಸಿಕೆಗಳು, ಅವ್ರ ಅನಿಸಿಕೆ ಇಷ್ಟು ಸಮಯದೊಳಗೆ ಅವ್ರ ಪ್ಲಾಟ್ ನೋಡಿಕೊಂಡ್ರು, ಅವ್ರ ಅನಿಸಿಕೆ ಏನು ಅನಿಸ್ತು, ಆಮೇಲೆ ಮತ್ತೆ ಏನಾದ್ರೂ ನಾ ಏನಾದರೂ ಮಿಸ್ ಮಾಡಿದ್ರೆ ಅದಕ್ಕೆ ಅಭಿವೃದ್ಧಿಗೆ ಸಲಹೆಗಳ ತಂದು ಇದೊಂದು ಸಂದರ್ಶಕರ ಭೇಟಿ ಪುಸ್ತಕ ಸರ್. ಕೆಳಗಡೆ ಅವ್ರ ಸಿಗ್ನೇಚರ್ ಇರುತ್ತೆ ಸರ್.
ಅವ್ರ ಸಿಗ್ನೇಚರ್,
ಹ್ಞೂ ಸರ್.
ಸಂದರ್ಶಕರ ಹೆಸರು ಪೂರ್ಣ ಎಸ್ ಎ ಗದ್ದನಕೇರಿ ಪ್ರಾಧ್ಯಾಪಕರು, ಡಾಕ್ಟರ್ B H Kannur veterinary ಪಶುವೈದ್ಯಾಧಿಕಾರಿಗಳು ಹೊರ್ತಿ.
ಹ್ಞೂ sir. Veterinary doctor sir, ಪಶುವೈದ್ಯ. ಹ್ಞೂ
ಭಾಳ ಮಂದಿ ಬಂದು ಹೋಗ್ಯಾರ ಇಲ್ಲಿ.
ಹ್ಞೂ ಸರ್.
ನೋಡಿರಿ ವೀಕ್ಷಕರೇ, ಸಂದರ್ಶನ ಡೈರಿ ಎಂತೆಂಥವ್ರು ಬಂದು ಹೋಗ್ಯಾರ ಇಲ್ಲಿ. ತುಂಬ್ಯಾದ ಎರಡು ಸಾವಿರ ಹದಿನಾಲ್ಕರಿಂದ ಬರ್ದಾರೆ, ಇದು ತುಂಬಲಿಕ್ಕೆ ಬಂದದ. ಎಲ್ಲರೂ ಬರ್ತಾರೆ ಇಲ್ಲಿ. ಯಾರು ಬರ್ತಾರೆ ಅದು ಇಲ್ಲಿ ಬಂದರೆ ನೀವು ಒಂದು ತಾಸು ನಿಂದ್ರಲ್ಲ, ಇಂಥಲ್ಲಿ ಯಾರು ಇರ್ತಾರೆ ಅಂತೀರಿ. ಅವ್ರು ಹ್ಯಾಂಗೆ ಜೀವನ ಮಾಡ್ತಾರೆ ಅನ್ನೋದು ಒಂದು ಇದು ಬರ್ತದೆ ಇಲ್ಲಿ. ಬಿಸಿಲು ಗುಡ್ಡು, ಇಲ್ಲಿ ಗಾಳಿ ಆಡೋದೇ ಭಾಳ ಕಷ್ಟ. ಹಾಂ, ಇಂಥಲ್ಲಿ ಇರ್ತಾರಲ್ಲ, ಇದ್ದಿದ್ದನ್ನು ಸಾಧನೆ ಮಾಡ್ತಾರಲ್ಲ, ಅದಕ್ಕೆ ಇವ್ರಿಗೆ ಬಂಗಾರದ ಮನುಷ್ಯ ಅಂದಿದ್ದು ನಾನು.
ಸರ್
ಹಾಂ, ಸಾದಾ ಅಲ್ಲ ಇದು, ಸಾದಾ ಅಲ್ಲ ಇದು. ಹಾಂ
ಸರ್ ಇಲ್ಲಿ ಜಾರ್ಖಂಡಿಂದ ಸ್ಟೂಡೆಂಟ್ ಬಂದು ಸರ್. ಪ್ರತಿ ವರ್ಷ ನಮ್ಮಲ್ಲಿ ಒಂಬತ್ತರ ಜೋಳ ಅವಕ ಬೆಳಿತೀವಿ ಸರ್. ಆಮೇಲೆ ಇದು ಇನ್ನೂ ಕಡಿಮೆ, ಬರೀ ಇದು ಪೀಠಿಕೆ ಹೇಳ್ತಾ ಇದ್ದೀನಿ ಸರ್.
ಹ್ಞೂ
ಸರ್ ದಯಮಾಡಿ ಒಂದು ಅವಕಾಶ ಕೊಟ್ಟರೆ ಸುಮಾರು ಮಣ್ಣು ಮತ್ತು ನೀರು ಹಿಡಿದು ಹಿಡ್ಕೊಂಡು ಜೀವಂತ ಬದುಗಳು ಹಿಡ್ಕೊಂಡು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಕಾರ್ಯಕ್ರಮ ಅವರು ಸರ್ ಭೌತಿ ಮಾಡಿ ಅವ್ರ ಪರಿಸ್ಥಿತಿ ನೋಡಿದ್ರೆ ಬರೋಕ್ಕೆ ಆಗ್ಲಿಕ್ಕಂದ್ರೆ ನನಗೆ ಅಲ್ಲಿ ಆಫೀಸ್ ಕರೆಸಿದ್ರು. ಅಲ್ಲೇ ಬಂದು ಒಂದು ಹದಿನೈದರಿಂದ ಇಪ್ಪತ್ತು ವಿಷಯಗಳ ಬಗ್ಗೆ ನಾನು ಕೊಡಬೇಕು ವಿಷಯಗಳನ್ನ ಕೊಡಬೇಕಂತ ಮಾಡಿದ್ದೀನಿ. ಅದಕ್ಕೆ ನಮ್ಮಲ್ಲಿ ಒಂಬತ್ತರ ಜೋಳ ಬರಿತೀವಿ ನನಗೆ ಡಾಕ್ಟರ್ ಪ್ರೇಮಾ ಪಾಟೀಲ್ ಅವರು ಜಾರ್ಖಂಡ್ ಸ್ಟೂಡೆಂಟನ್ನು ರಿಸರ್ಚಾಗಿ ಕಳಿಸಿದ್ರು ಅವರು. ಆ ರಿಸರ್ಚಾಗ ವಿದ್ಯಾರ್ಥಿಗಳು ಸಹ ಜಾರ್ಖಂಡಿಂದ ಬಂದು ನಮ್ಮಲ್ಲಿ ರಿಸರ್ಚ್ ಮಾಡ್ಕೊಂಡು ಹೋಗಿದ್ದಾರೆ ಜೋಳದೊಳಗೆ.
ನೋಡಿ ರೈತ ಬಾಂಧವ್ರೆ, ರಾಜಶೇಖರ್ ನಿಂಬರ್ಗಿಯವರು, ಬೀರಪ್ಪ ಅವ್ರ ಜೊತೆ ನನ್ನ ಮಾತುಕತೆ ಆಗ್ಯದ. ಅವ್ರು ಏನಂತಾರೆ, ಒಂದು ಸ್ಥಳ ನಿಮ್ಮ ಗುಡಿನೇ ಆಗಲಿ ಎಲ್ಲೇ ಆಗಲಿ ಒಂದು ಸ್ಥಳದೊಳಗೆ ಒಂದು ರೈತ ಸಮಾವೇಶ ಮಾಡೋನು, ನೈಸರ್ಗಿಕ ರೈತರಿಗೆ ಕರೆಸಿ ಅಲ್ಲಿ ಡಿಬೇಟಿಂಗ್ ಮಾಡೋನು ಅಂದ್ರೆ ಹಳಗೆ ಸಾಹೇಬ್ರಿಗೆ ಕರೆಸ್ತೇವೆ ನಾವು.
ಸರ್ ತಮ್ಮದೆಲ್ಲ ಕೃಪೆ ಸರ್.
ಹಾಂ ಹಾಂ ಬಂದು ಅವರಲ್ಲಿ ತಮ್ಮ ಲೆಕ್ಚರ್ ಕೊಡೋಲಕ್ಕ ಅದನ್ನು ಮಾಡಿ ಅಗದಿ ರೀಸೆಂಟ್ ಮಾಡೋರು ಇದ್ದಿದ್ದೇವೆ ಅದನ್ನು. ಹಾಂ, ನೋಡಿ ಎಂಥ ಅದ್ಭುತ. ಇನ್ನೊಂದು ಡೈರಿ ಮಾಡೀನಿ ಅಂದ್ರೆ ಸರ್
ಸರ್ ಇದು ನಾನು ಈಗ ಇಷ್ಟಿಂದೆಲ್ಲ ನೋಡ್ಕೊಂಡು ಸರ್ ನೋಡೋದವ್ರು ಸರ್, ರೈತರು ಬರ್ತಾರೆ, ಅಧಿಕಾರಿಗಳು ಬರ್ತಾರೆ, ಏನು ಮಾಡ್ತಾರೆ, ಇಲಾಖೆಗಳು ಬರ್ತಾರೆ ಸರ್. ಪ್ರತಿಯೊಂದು ಇಲಾಖೆ ಸರ್, ಕೃಷಿ ಸಂಬಂಧಪಟ್ಟ ಪ್ರತಿಯೊಂದು ಇಲಾಖೆಯವರು ಬಂದು ಹೋಗಿದ್ದಾರೆ ಸರ್. ಅವ್ರು ಏನಂತಾರೆ, ನಿಮ್ಮ ಅನುಭವನ ನಮ್ಮ ರೈತರಿಗೆ ಒಂದು ದಿವಸ ತರಬೇತಿ ಇರ್ತದೆ, ಎರಡು ದಿವಸ ತರಬೇತಿ ಇರ್ತದೆ, ಬಂದು ಕೊಡ್ರಿ ಅಂದಾಕರೆ ಅವ ನಾನೇ ಮಾಡೀನಿ ರೈತ ತರಬೇತಿ ರಿಜಿಸ್ಟರ್ ಅಂತ ಮಾಡೀನಿ ರೀ. ಯಾವ ಹಳ್ಳಿಗೆ ಹೋಗಿದ್ದ, ಎಷ್ಟು ಜನ ಇದ್ದರು, ಅವ್ರ ಸಹ್ಯ, ಮೊಬೈಲ್ ನಂಬರ್, ಆಮೇಲೆ ಯಾವ ವಿಷಯ ಬಗ್ಗೆ ತ ನಾನು ತರಬೇತಿ ಮಾಡಿದಂದ್ರೆ. ಉದಾಹರಣೆಗೆ ಹೇಳಬೇಕಂದ್ರೆ ಇಲ್ಲಿ ಸಂಸ್ಥೆ ಹೆಸರು ಅಥವಾ ಇಲಾಖೆ ಹೆಸರು ಅಂತ ಇರ್ತದೆ ಸರ್, ಆಮೇಲೆ ಗುಂಪಿನ ಹೆಸರು ಅಂತ ಇರ್ತದೆ ಸರ್, ಆಮೇಲೆ ಗ್ರಾಮ ಯಾವ ಊರು ಅನ್ನೋದು, ದಿನಾಂಕ, ಆಮೇಲೆ ವಾರ ಯಾವ ಅನ್ನೋದು, ಸಮಯ ಎಷ್ಟು ಗಂಟೆಗೆ ನಾನು ಅಲ್ಲಿ ತರಬೇತಿ ಅಟೆಂಡ್ ಆಗಿ ಅನ್ನೋದು, ಹಾಜರಿದ ಸದಸ್ಯರು ಎಷ್ಟು ಜನ ಇದ್ದರು, ಆಮೇಲೆ ಅದರೊಳಗೆ ಗಂಡು ಎಷ್ಟು ಹೆಣ್ಣು ಎಷ್ಟಿದ್ರು, ಆಮೇಲೆ ತರಬೇತಿಯಲ್ಲಿ ಹಾಜರಿದ್ದ ಅಧಿಕಾರಿಗಳು ಎಷ್ಟು ಮಂದಿದ್ರು, ಆಮೇಲೆ ತರಬೇತಿ ಮುಖ್ಯ ವಿಷಯ ಏನಿತ್ತು ಅನ್ನೋದ್ರ ಬಗ್ಗೆ, ಆಮೇಲೆ ಅದರ ಕೆಳಗಡೆ ಒಂದು ಕಡೆ ರೈತರ ಸದಸ್ಯರ ಹೆಸರು, ಮೊಬೈಲ್ ನಂಬರ್, ಅವ್ರ ಸಹಿ ಇರ್ತದೆ. ಯಾಕಂದ್ರೆ ನಾನು ಅಲ್ಲಿ ಇಲ್ಲಿ ತರಬೇತಿ ಮಾಡಿನ ಅನ್ನೋದಕ್ಕಿಂತ ಒಂದು ಇಂಥದ್ದು ರಿಜಿಸ್ಟರ್ ಇಟ್ಕೊಂಡಿವಿ ಅಂದ್ರೆ ಮಾರ್ಗದರ್ಶನ ಆಗ್ತಾರೆ. ಯಾಕಂದ್ರೆ ಬಾಯಿಂದ ಹೇಳುವಾಗ ಒಂದು ಹೆಚ್ಚಾಗಬಾರ್ದು, ಕಡಿಮೆ ಆಗಬಾರ್ದು. ಅದು ನಿನ್ನ ಕ ದಾಖಲಾತಿ ಇದ್ರೆ ಯಾವ ಅಧಿಕಾರಿಗಳು ಇದರಲ್ಲಿ ಕಣ್ಣು ಆಡಿಸ್ತಾ ಇರ್ತಾರೆ ನಾನು ಹೇಳ್ತೀನಿ ಸರ್.
ನಿಮಗೆ ಟೈಮೇ ಸಿಗೋದಿಲ್ಲ ಇಟ್ರೊಳಗೆ ಇವೆಲ್ಲ ಹ್ಯಾಂಗೆ ಮಾಡ್ತೀರಿ?
ಸರ್ ತರಬೇತಿಗೆ ಹೋದಾಕ್ರೆ ರಿಜಿಸ್ಟರ್ ತೊಗೊಂಡು ಹೋಗಿಟ್ಟಿನಿ ಸರ್ ನಾನು.
ತೊಗೊಂಡು ಹೋಗಿರ್ತೀರಿ.
ಹಾಂ ಸರ್.
ಹಾಂ ಹಾಂ
ಅಲ್ಲಿ ಅಂದ್ರೆ ಅವರು ತರಬೇತಿ ರಿಜಿಸ್ಟರ್ ಇದ್ದರು ಇದು ಮಾಡ್ತಾರೆ ಸರ್. ಇದು ಅಲ್ಲದೆ ಮತ್ತೆ ಎಲ್ಲರ ಜಾತ್ರೆ ಕಾರ್ಯಕ್ರಮಗಳಿದ್ರಂದ್ರೆ ಪ್ರಗತಿಪರ ರೈತರು ಕರೆಸಿ ಸರ್. ಪ್ರಗತಿಪರ ರೈತರು ಕರೆಸಿ ನಮ್ಗೆ ಅಲ್ಲಿ ಒಂದು ದಿವ್ಸದ್ದು, ಒಂದು ತಾಸಿಂದು, ಎರಡು ತಾಸಿಂದು ಹಿಂಗೆ ತರಬೇತಿ ಕೊಡಿಸಿ ಹೇಳ್ತಾರೆ ಸರ್. ಹಿಂಗೆಲ್ಲರೇ ಜಾತ್ರಾ ಕಾರ್ಯಕ್ರಮಗಳಂದ್ರೆ ನಮ್ಮ ಇವ್ರು ತದ್ದೆವಾಡಿ ಶ್ರೀಗಳು ನಮ್ಗೆ ಹೊಟ್ಟೆ ಬಿಟ್ಟಿರೋದಿಲ್ಲ ರೀ.
ಹ್ಞೂ
ಅವ್ರು ಎಲ್ಲರೂ ಕಾಣಿಸ್ತಾರೆ, ನಾವ್ಯಾರು ಬರೀ ಕಡೆ ತಂದು ಕರೀತಾರೆ ಸರ್.
ಹ್ಞೂ
ಇವರು ಒಬ್ಬರು ದೊಡ್ಡ ರೈತರು ಈ ರೀತಿ ಸಾಧನೆ ಮಾಡೋದನ್ನ ಕರೆಸಿ ವೇದಿಕೆ ಮಾತಾಡ್ಸ್ಲಿಕ್ಕೆ ಹಚ್ತಾರೆ ಸರ್. ನಾವು ಈ ವೇದಿಕೆ ಏರ್ಬೇಕಾದ್ರೆ ತದ್ದೆವಾಡಿ ಶ್ರೀಗಳ ಆಶೀರ್ವಾದ ನಮ್ಗೆ ತಂದು ನಾನು ಇಲ್ಲಿ ಹೇಳ್ಬೋದು ಸರ್.
ಅದ್ಭುತ ಅದ್ಭುತ ಜ್ಞಾನ. ಬನ್ನಿ ಇಲ್ಲಿ ಇವರಿಂದ ಎಲ್ಲ ಇವ್ರ ಅನುಭವ ತೋಟದಾಗೂ ಇವರು ತಲೆಯೊಳಗೂ ಜೇನು ತುಂಬಿಟ್ಟದ, ಅದನ್ನು ಸವಿರಿ ನೀವು ದಯಮಾಡಿ ಬನ್ನಿರಿ ಬಾ ಹಾಂ ಅಂತ ಹೇಳ್ಕೊತ ಇದು ಏನು ರೀ ನಿಮಗೆ ಲೈಕ್ ಆಯಿತು ಅದಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಕೆಲವೊಬ್ಬ ರೈತರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅದ. ನಾ ಯಾರಾದರೂ ರೈತರು ಶೂಟಿಂಗ್ ಬಂದಂದರೆ ಏ ಏನಾದರೂ ಒಂದು ಹತ್ತು ಸಾವಿರ ರೂಪಾಯಿ ಬೇಡ್ತಿರ್ಬೇಕು ಅವರು ಅಂತ ತಲೆಗಿದೆ ಎಲ್ಲರಿಗೆ. ನಮಗೆ ಯಾರು ನಿಮ್ಮಿಂದ ಒಂದು ಕಪ್ ಚಹಾ ಬೇಡ, ಒಂದು ನಾಷ್ಟ ಬೇಡ, ನಾ ಇದು ಮಾಡ್ಲಿಕ್ಕತ್ತಿದ್ದ ರೈತರ ಪರವಾಗಿ. ಹಾಂ, ನಾನೂ ರೈತರ ಮಗ, ರೈತರ ಪರವಾಗಿ ಮಾಡ್ತೀನಿ. ನಾನೂ ನೈಸರ್ಗಿಕ ಕೃಷಿಕ, ಹಾಂ ನಾನೂ ನೈಸರ್ಗಿಕ ಕೃಷಿಕ, ಅದಕ್ಕೆ ರೈತರ ಪರವಾಗಿ ಮಾಡ್ತಾಯಿದ್ದೀನಿ. ದಯಮಾಡಿ ಇದನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಹಾಂ, ಶೇರ್ ಮಾಡಿ ನಿಮಗೆ ಮನಸ್ಸು ಬಂತು ಅಂದ್ರೆ ಇಲ್ಲಿ ಬರ್ರಿ. ಹಾಂ, ಸರ್ ನನ್ನ ಭೇಟಿಯಾರಿ, ಪೂರಾ ಸಮುದ್ರ ಅದದು. ನಾ ಸಮುದ್ರದಾಗ ಒಂದು ಬಗಸಿ ತೆಗೆದು ನಿಮ್ಮ ಮುಂದೆ ಚೆಲ್ಲಿನ ನಾನು. ನೀವು ಸಮುದ್ರನೇ ನೋಡ್ಬೇಕಂದ್ರೆ ಇಲ್ಲಿ ಬರ್ರಿ, ಅವ್ರಿಗೆ ಭೇಟಿಯಾರಿ. ಹಾಂ, ಭಾಳ ಭಾಳ ಧನ್ಯವಾದಗಳು Sir.
Thanks.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಿಸಾನ್.
ನಮಸ್ತೆ ಸರ್.